ಮೊಗವೀರ ಮಹಾಜನ ಸಂಘ ಸಂಚಾಲಿತ ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಉಚ್ಚಿಲ ದಸರಾ 2024ರ ಆಮಂತ್ರಣ ಪತ್ರಿಕೆ ಬಿಡುಗಡೆ ಸಮಾರಂಭ ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಮಂಗಳವಾರ ಬಿಡುಗಡೆಗೊಂಡಿತು. ಮೊಗವೀರ ಸಮಾಜದ ನಾಯಕ ಜಿ ಶಂಕರ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಈ ಬಾರಿ ಅಕ್ಟೋಬರ್ 3ರಿಂದ ಅಕ್ಟೋಬರ್ 12ರವರೆಗೆ ಉಚ್ಚಿಲ ದಸರಾ 2024 ನಡೆಯಲಿದೆ ಎಂದರು. ದೇವಸ್ಥಾನದ ಪ್ರಧಾನ ಅರ್ಚಕ ಕೆವಿ ರಾಘವೇಂದ್ರ ಉಪಾಧ್ಯ ಆಮಂತ್ರಣ ಪತ್ರಿಕೆಗೆ ಪೂಜೆ ಸಲ್ಲಿಸಿ ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಮೊಗವೀರ ಮಹಾಜನ ಸಂಘದ ಅಧ್ಯಕ್ಷ ಜೆಎಸ್ಸಿ ಕೋಟ್ಯಾನ್, ಬೆಲ್ಲಂಪಲ್ಲಿ ಉಪಾಧ್ಯಕ್ಷ ಮೋಹನ್ ಬೇಂಗ್ರೆ, ಪ್ರಧಾನ ಕಾರ್ಯದರ್ಶಿ ಶರಣ್ ಕುಮಾರ್ ಮಟ್ಟು, ಜೊತೆ ಕಾರ್ಯದರ್ಶಿ ಸುಜಿತ್ ಸಾಲ್ಯಾನ್ ಮುಲ್ಕಿ, ಕೋಶಾಧಿಕಾರಿ ರತ್ನಾಕರ ಸಾಲ್ಯಾನ್, ಕ್ಷೇತ್ರಾಡಳಿತ ಮಂಡಳಿ ಅಧ್ಯಕ್ಷ ಗಿರಿಧರ್ ಸುವರ್ಣ ಮೂಳೂರು, ಪ್ರಮುಖರಾದ ನಾರಾಯಣ್ ಸಿ ಕರ್ಕೇರ, ಸುಧಾಕರ್ ಕುಂದರ್, ಮೋಹನ್ ಬಂಗೇರ, ಕಾಪು ದಿನೇಶ್ ಏರ್ಮಾಲು, ಆನಂದ C Kundar, Usharani Bolur, Usha Lokesh, Manoj P Kanchan, Suguna S Karkera, Vasudeva Salian Katpadi, Gundu B Amin Kidiyoor, Satish S Amin Bennekudru, Manjunath Suvarna Brahmavar, Ravindra Shriyan Hiriyadka, Shivarama Kota, Lokesha Mendon Uppur, Vinay Karkera Malpe, Keshava M Kotian Malpe, Girish Kumar Pitrodi, Jayant Salian Kanakakoda ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ನೇತೃತ್ವದಲ್ಲಿ ಆ ದೇವರೇ ಪ್ರೇರೇಪಣೆ ಕೊಟ್ಟ ಪ್ರಕಾರ ಈ ಒಂದು ಕ್ಷೇತ್ರದಲ್ಲಿ ದಸರಾ ಮಹೋತ್ಸವ ಮಾಡಬೇಕಂತ ತಾಯಿಯ ಪ್ರೇರೇಪಣೆ ನಿಮ್ಮ ಒಂದು ವಿಶೇಷ ರೀತಿಯ ಅದಕ್ಕೆ ಮುಂದೆ ಹೋಗಿ ಆ ಧೈರ್ಯದಲ್ಲಿ ಮುಂದೆ ಹೋಗಿ ಅದಕ್ಕೆ ಪ್ರಾರಂಭ ಮಾಡಿದ್ದೀರಿ. ಅಂತಹ ಪ್ರಾರಂಭೋತ್ಸವದ ಅಂಗವಾಗಿ ಇವತ್ತಿನ ದಿವಸದಲ್ಲಿ ವಿಶೇಷವಾಗಿ ಕೃಷ್ಣದೇವರ ಬಂದ ನಂತರ ಆ ಜನ್ಮಾಷ್ಟಮಿಯ ಸಮಯದಲ್ಲಿ ದೇವರ ಆಮಂತ್ರಣ ಬಿಡುಗಡೆಯನ್ನು ನಾವು ಇವತ್ತು ಲೋಕಾರ್ಪಣೆ ಮಾಡೋದು ಸಂಕಲ್ಪ ಮಾಡಿಕೊಂಡಿದ್ದೇವೆ.
ಬೊಕ ಲಾಸ್ಟ್ ವೈಡ್ಗೆ ಲಾಸ್ಟ್ ವೈಡ್ಗೆ. ಇತ್ತೆ ಪೂರ ಪೋಯಾನ್ ಸರ್ ಪೂರ ನಮ್ಮ.
ಉಚ್ಚಿಲ ದಸರಾ ಅಂತ ಈ ಸಲ ಒಂದು ವಿಶೇಷ ರೀತಿಯಲ್ಲಿ ಆ ತಾಯಿಯ ಆಶೀರ್ವಾದದಿಂದ ನಡೆಸಲಿಕ್ಕಿದ್ದೇವೆ. ಅಕ್ಟೋಬರ್ 3ರಿಂದ 12ರವರೆಗೆ ಜಲಸ್ತಂಭನ ಸೇರಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಕುಸ್ತಿ ಇರ್ಬೋದು, ಹಾಗೆ ದೇಹದಾರ್ಢ್ಯ ಸ್ಪರ್ಧೆ ಇರ್ಬೋದು, ಎಲ್ಲ ರೀತಿಯಲ್ಲಿ ಕೂಡ ಜಲಸ್ತಂಭನ ಕಾರ್ಯಕ್ರಮ ವಿಶೇಷ ರೀತಿಯಲ್ಲಿ ಆಗಲಿಕ್ಕಿದೆ. ಆ ನಿಟ್ಟಿನಲ್ಲಿ ಅನ್ನ ಸಂತರ್ಪಣೆ, ಚಂಡಿಕಾ ಹೋಮ ಎಲ್ಲ ಕಾರ್ಯಕ್ರಮಗಳನ್ನು ವಿಧಿವತ್ತಾಗಿ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಎಲ್ಲರ ಭಕ್ತಾದಿಗಳ ಸಹಕಾರವನ್ನು ಕೋರ್ತಾ ಆ ತಾಯಿಯ ಒಂದು ಆಶೀರ್ವಾದದಿಂದ ಇದು ಮೂರನೆಯ ಸಾರಿಯ ಈ ದಸರಾ ಅತ್ಯಂತ ಯಶಸ್ವಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ.